ಮೊದಲು ಏನು ನಾವು ಬೋದ ರುಟ್ರು ಹೊಡೆದ ಮೇಲೆ ಏನು ನಾವು ಜೀವಾಣು ಗೊಬ್ಬರ ಏನು ಹಾಕ್ತಿರಲ್ಲ, ಅಲ್ಲೇನು ಬೋದ್ ಏರಿಸ್ತಿರಲ್ಲ, ಏರ್ಸಿದ ಮೇಲ್ತ ಮ್ಯಾಕ್ಸಿಮಮ್ ಒಂದು ವಾರ ಬಿಡ್ಲಾಕ್ಬೇಕು ನೀವು. ನಾವಂತರೂ 10 ದಿವಸ ಬಿಟ್ಟೆ ಅದನ್ನು. ಅಂದ್ರೆ ಮಣ್ಣೆಲ್ಲ ಸ್ವಲ್ಪ ಮಳೆಗಾಲ ಇರ್ತೈತಲ್ಲ, ಹಿಂಗಾಗಿ ಐತಿ ಜರ ಮಣ್ಣು ಗಟ್ಟಿ ಗಟ್ಟಿ ಹಂಗೆ ಹಿಂಗೆ ಇರ್ತೈತಿ. ಸರಿಯಾಗಿ ಮಣ್ಣು ನಿಮ್ಮ ಮುಚ್ಚಾಕ ಅದಕ್ಕೆ ಸಿಗಂಗಿಲ್ಲ. ಮತ್ತು ಅದು ಅಲ್ಲದೆ ಶಿಲೀಂಧ್ರ ಅದು ಇದು ಏನಾರ ಏನಾರೇ ಇರ್ತಾವೆ ಇಲ್ಲಿ ಭೂಮಿ ಒಳಗೆ. ಮಳೆಗಾಲ ಐತೆ ನಾನು ಹಸಿಗೆ, ಹಿಂಗಾಗಿ ಐತಿ ಬೇರೆ ಜೀವಿಗಳಿಲ್ಲಿ ಅವೆಲ್ಲ ನಾಶ ಆಗೋ ಸಂಬಂಧ ಒಂದು ನೀವು ಹೆಚ್ಚು ಕಡಿಮೆ ಒಂದು 8ರಿಂದ 10 ದಿವಸ ಬಿಡ್ರಿ. ಬಿಟ್ಟಿಸಿಂದ ನೀವು ನಾಟಿ ಮಾಡಕತ್ರಿ. ಈ ಸರಿ ಐತಿ 4 ಫೂಟ ಈ ಟೈಪ್ ಬಿಡುತ್ತೆ ರೀ. ಯಾಕಂತ ಕೇಳ್ರಿ, ಪ್ರತಿ ಸರಿ ವರ್ಷದಿಂದ ವರ್ಷ ಒಂದೇ ಸೇಮ್ ಸಾಲು ಬಿಡಬಾರ್ದು. ಅಲ್ಲೇ ಬೋದ್ಕೊಂಡಿರ್ತಾವೆ, ಅಲ್ಲೇ ಕಾವಲು ಕೊಂಡಿರ್ತಾವೆ. ಚೇಂಜ್ ಆತ್ಲೋ ಅಂದ್ರೆ ಭೂಮಿ ಒಳಗೆ ಜೀವಾಣುಗಳು ಒಂದೊಂದು ಸ್ಪೂನ್ ಮಣ್ಣಾಗಂತಿ ಜರ ಜರ ಬೇರೆ ಬೇರೆ ಚೇಂಜ್ ಇರ್ತಾವೆ. ಈಗ ಇಲ್ಲಿ ಇಷ್ಟು ಹೋದ ವರ್ಷ ಇಲ್ಲಿ ನಾವು ಒಂದು ಬೋದಿನ ಮ್ಯಾಗಿಂದ ನಾವು ಇಳುವರಿ ತಗೊಂಡೀವಿ ಅಂದ್ರೆ ಅಲ್ಲಿ ಮಣ್ಣು ಅಷ್ಟೊಳ್ಳೆ ಇರಂಗಿಲ್ಲ, ಸರಿಯಾಗಿ ಇರಂಗಿಲ್ಲ, ಜರ ಫರಕ್ ಆಗ್ಬೇಕು. ಹಿಂಗಾಗಿ ಅಂತಲೇ ನಾವು 4 ಫುಟ್ಟಿನ ಸಾಲು ಬಿಡತ್ತಿದ್ವು. ನೀವು ಯಾರು ಮಾಡೋರು ಇದೇ ಟೈಪ್ ಮಾಡಿರಿ ಏನಂತಿಲ್ಲ. ಹೋದ ವರ್ಷ 4.5 ಬಿಟ್ಟಿದ್ವು, ಈ ಸರಿ ಅಂತಿಲ್ಲ ನಾವು 4. ಕಬ್ಬ ನಾಟಿ ಮಾಡೋಕ್ಕಿಂತ ಪೂರ್ವದಾಗ ಇವು ಸಾಲಿನ ಒಳಗೆ ಅಂತಿ ತಂತಂದು ಇವನ್ ಮೊದಲು ಒಕ್ಕೋದ್ರಿ. ಇವನು ಕಾಂಪೋಸ್ಟ್ ಅದು ರೀ. ನಮ್ಮದು ಇದು ಫ್ಯಾಕ್ಟ್ರಿ ಕಾಂಪೋಸ್ಟ್ ನೋಡ್ರಿ. ಅದು 1 ಎಕರೆಗೆ 10 ಚೀಲದಂಗೆ ತೊಗೊಂಡಿದ್ದೀವಿ ನೋಡ್ರಿ. 3 ಎಕರೆ ನೆಲ 30 ಚೀಲ ಐತಿ ನೋಡ್ರಿ. ಇದನ್ನೆಲ್ಲ ಸಾಲಿನ ಒಳಗೆ ಹಾಕೋದ್ರಿ. ಹಾಕಿ ನಿಂತು ಮ್ಯಾಲೆ ರಾಸಾಯನಿಕ ಹಾಕಿ ಇದನ್ನು ಮಾಡ್ಕೋದ್ರಿ. ಅದನ್ನು ಭೂಮಿಗೆ ಎಷ್ಟು organic ಹಾಕ್ಯಾರೂ ಕಡಿಮೆನ ರೀ, ಬೇಕಾದಷ್ಟು ಹಾಕೋರಿ. ಇನ್ನೂ ಹೆಚ್ಚು ಹಾಕ್ಯಾರೂ ಏನು ತೊಂದರೆ ಇಲ್ಲ. ಇದನ್ನ ಎಷ್ಟು ಹಾಕ್ತಿರ್ಲೆ ಅಷ್ಟು ನಿಮ್ಗೆ ರಾಸಾಯನಿಕ ಶಿಫಾರಸು ಮಾಡ್ಕೊಳಕ್ಕೆ, ನಿಮ್ಗೆ ಶಿಫಾರಸು ಪ್ರಕಾರ ಹಾಕೊಳಕ್ಕೆ ನಿಮ್ಗೆ ಅನುಕೂಲ ಆಕೈತಿ. ಈ ಟೈಪ್ ಹಾಕೋದು ನೋಡಿರಿ ಸಾಲಿನಾಗ ಹಿಂಗೆ ಸಾಲಿಂಗೋಟ ಎರ್ಸ್ಕೊತ ಹೋಗೋದು ನೋಡ್ರಿ. ಅದು ಸಾಲಿಂಗೋಟ ಎರ್ಸ್ರಿ, ಬೇಕಾದ್ರೆ ಕೈಲೇರಿ ಒಗಿರಿ, ಇದರಲ್ಲಿ ನಡಿತೈತಿ. ಈ ಟೈಪ್ ಮಾಡ್ಕೋದು ನೋಡ್ರಿ. ಇದ್ರ ಮೇಲೆ ರಾಸಾಯನಿಕ ಏನೈತಿ, 1 ಚೀಲ MAP, ಅರ್ಧ ಚೀಲ SSP, ಮತ್ತು ಅರ್ಧ ಚೀಲ ಯೂರಿಯಾ, ಅರ್ಧ ಚೀಲ MOP, ಮತ್ತು ಇಂತಿ ಒಂದು 10 ಕಿಲೋ ಇಂತಿ ಮೈಕ್ರೋನ್ಯೂಟ್ರೆಂಟ. ಈ ಟೈಪ್ ಇಂತಿ ನಾವು ಹಾಕಕತ್ತೀವಿ ನೋಡ್ರಿ. ರಂಜಕ ಒಟ್ಟು ಟೋಟಲ್ 30 kg, ಪೊಟ್ಯಾಷ್ಯ ಒಂದು ಇದು ನೈಟ್ರೋಜನ್ ಇಷ್ಟು ಹಾಕೈತ್ರಿ. ಅದ್ರ ಜೋಡಿ ಮೈಕ್ರೋನ್ಯೂಟ್ರೆಂಟ್ ಇಷ್ಟು ಹಾಕೋದು ನೋಡ್ರಿ.
ಇದೇನೈತಿರ್ಲೆ 1 ಎಕರೆದ ಇದ್ರ ನೋಡ್ರಿ, ಅದು 1 ಎಕರೆದು 3 ಎಕರೆಗೆ ಇದನ್ನು 3 ಪಟ್ಟು ಮಾಡ್ಕೋದ್ರಿ. ಇದೇನಿದ ಬೋದ್ ಏರ್ಸಿದ್ವರ್ಲೆ, ಬೋದ್ ಇದು ಮಾಡಿ ಇದ್ರೊಳಗೆ ಏನಂತಿ ಫಸ್ಟಿಗೆ ಕಾಂಪೋಸ್ಟ್ ಹಾಕೋರಿ. ಇದ್ರಾಗ ಕಾಂಪೋಸ್ಟ್ ಹಾಕ್ರಿ. ಕಾಂಪೋಸ್ಟ್ ಹಾಕಿ ಮ್ಯಾಲೆ ಏನಂತಿ ರಾಸಾಯನಿಕ ಹಾಕೋರಿ. ಇದ್ರಾಗ ಏನಂತಿ ಇಲ್ಲ ಮಲ್ಲ ಮ್ಯಾಲೆ ಯಾರು ಏನಂತಿ ನೀವು ಇದನ್ನು ರಾಸಾಯನಿಕ ಹಾಕೋರ್ದು ಹಾಕ್ರಿ. ಆಮೇಲೆ ಅದ್ರ ಮೇಲೆ ತಿಂದು ಕಾಂಪೋಸ್ಟ್ ಹಾಕೋರ್ದು ಹಾಕೋರಿ. ಏನು ನಡೀತೈತಿ, ಏನು ತೊಂದರೆ ಇಲ್ಲ. ಈ ಟೈಪ್ ಮಾಡ್ಕೋರಿ. ಇದ್ರೊಳಗೆ ಏನೈತಿರ್ಲೆ MAP ಅಂದರೆ 11-52-0. ಮುಂದೆ ಏನಂತಿ MOP potash ಅರ್ಧ ಚೀಲ, MAP ಅಂತಿ 1 ಚೀಲ, ಅರ್ಧ ಚೀಲ ಪೊಟ್ಯಾಶ್ ಇದ್ರಿ SSP ಮತ್ತು ಅರ್ಧ ಚೀಲ ಯೂರಿಯಾ, 10 ಕಿಲೋ ಮೈಕ್ರೋನ್ಯೂಟ್ರಿಯೆಂಟ ಇಷ್ಟು ಹಾಕಿ ಇದನ್ನು ಕಲಸ್ಕೊಂಡು ಎರ್ಸೋದು ನೋಡ್ರಿ. ಅದನ್ನು ಈ ಟೈಪ್ ಮಾಡ್ಕೊಂಡ್ರಿ. ಮತ್ತು ಇನ್ನೊಂದು ಏನು ಮಾಡಿರಿ, ವರ್ಷದಿಂದ ವರ್ಷ ಐತಿ ಒಂದೇ ಟೈಪ್ ಐತಿ ಇದನ್ನ ಮಾಡಬೇಡ್ರಿ. 3 ಕುಳಿ ಆಯ್ತಿಲ್ಲ, ಒಂದು ಸರಿ 4 ಫೂಟ್ ಸಾಲು ಮಾಡ್ಕೋರಿ, ಒಂದು ಸರಿ 4.5 ಮಾಡ್ಕೋರಿ. ಯಾರು ಭೂಮಿ ಚಲೋ ಇದ್ರೆ 5 ಫೂಟ್ ತನಕ ಮಾಡ್ಕೋರಿ, ಏನು ತೊಂದರೆ ಇಲ್ಲ. ಆದ್ರೆ ಇವೆಲ್ಲ ಅಡ್ಸಾಲಿಗೆ ಅಷ್ಟೇ ಸೀಮಿತ ಆಗ್ತಾವೆ ಇವು. ಎಕ್ಸಾಲಿ ಇದ್ದವ್ರು ಅಂತಿ ಕಟಾನ್ ಕಟ್ಟಿ 4 ಬಿಟ್ಕೋರಿ, ಏನು ಇದನ್ನೆಲ್ಲ. ಅಡ್ಸಾಲಿ ಮಾಡೋಷ್ಟೇ ಇಷ್ಟು ದೊಡ್ಡ ಬಿಟ್ಕೋತ ಬರ್ರಿ. ಇಲ್ಲಿ ಏನೈತಿರ್ಲೆ ಕಬ್ಬ ರೌದಿ ಸುಲ್ಕೋದು, ತುಕಡಿ ಮಾಡ್ಕೋದು, ಇದೆಲ್ಲ ಪ್ರೊಸೆಸ್ ಇದೆ. ಗೊಬ್ಬರ ಒಗೆಯೋದು ಎಲ್ಲ ಇದನ್ನ ಇದು ನಡ್ದೈತ್ರಿ ಇಲ್ಲಿ. ಈ ಟೈಪ್ ಇದನ್ನ ಎಲ್ಲ ಕ್ಲೀನಾಗಿ ನೀಟಾಗಿ ಕಬ್ಬ ಎಲ್ಲ ರೌದಿ ಎಲ್ಲ ಸುಲ್ಕೊಂಡು ಕಡ್ಯಾಕ್ ಮಾಡಿ ಫ್ರೆಶ್ ಮಾಡಿ ಇಟ್ಕೊಂಡು ಬಿಡೋದು. ಯಾವುದ್ರೊಳಗೆ ಕಬ್ಬದು ಸುಮಾರದು ಅಂಥದ್ದು ಇಂಥದ್ದೆಲ್ಲ ತೆಗೆದೊಗೆದು ತೆಗೆದೊಗೆದು ನೀಟನ್ನು ಕಬ್ಬು ಅಷ್ಟೇ ಇಟ್ಕೋದು ನೋಡ್ರಿ ಅದ್ರ. ಗೊಬ್ಬರ ಎಲ್ಲ ಕಾಂಪೋಸ್ಟ್ ಎಲ್ಲ ಹಾಕೊಂಡ್ಮೇಲೆ ಏನಂತಿ ನಾವೇನು ಕಬ್ಬ ತರೋದು, ಕಬ್ಬ ತಂದ ಮೇಲೆ ಏನೈತಿಲ್ಲ ಈ ಟೈಪ್ ನಾವು ಇದು ಮಳೆಗಾಲ ಐತಿ, ಜರ್ಮಿನೇಷನ್ ಅಷ್ಟೇ ಒಂದೇ ಕಣ್ಣಿಂದ ಅಷ್ಟು ಸರಿಯಾಗಿ ಆಗ್ತಿಲ್ಲ ಗೊತ್ತಿಲ್ಲ. ನಮ್ಗಂತೂ ತೊಂದ್ರೆ ಮಾಡೈತಿ ಅದು ಮೊದಲು. ಹಿಂಗಾಗಿ ಅಂತೆಲ್ಲ ನಾವು ಎರಡು ಕಣ್ಣಿಂದ ಒಂದು ಪೂಟಿಗೆ ಎರಡು ಕಣ್ಣು ಕೊಂಡಂಗೆ ಮಾಡಾಕ್ತಿದ್ವಿ ನಾವು. ಒಂದು ಪೂಟ್ ಅಂದ್ರೆ ನಡು ಕಬ್ಬಿನಿಂದ ಕಬ್ಬಿಗೆ 6 ಇಂಚ್ ಗ್ಯಾಪ್ ಬಿಡೋದು, ಹೆಚ್ಚು ಕಡಿಮೆ ಕಣ್ಣಿಂದ ಕಣ್ಣಿಗೆ ಒಂದು ಪೂಟ್ ಆಗ್ತೈತಿ. ಅಲ್ಲಿ ಬಾಜು ಇನ್ನೊಂದು ಕಣ್ಣು ಇರ್ತೈತಿ. ಈ ಟೈಪ್ ಮಾಡೋದು ಮಾಡಿ ನೀವು ಏನು ಮಾಡಿರಿ, ನೆಕ್ಸ್ಟ್ ಅದ್ರ ಮೇಲೇ ಐತಿ ನಾವು ವರ್ಷ ಸೀಡ್ ಟ್ರೀಟ್ಮೆಂಟ್ ಏನೈತಿಲ್ಲ ಬ್ಯಾರಲ್ದಾಗ ಎದ್ದದು ಇಲ್ಲಿಕ ಬೆಡ್ ಹಾಸ್ತಿದ್ದೆವು. ಬೆಡ್ ಹಾಸಿ ಏನೈತಿಲ್ಲ ನಾವು ಸೀಡ್ ಟ್ರೀಟ್ಮೆಂಟ್ ಮಾಡ್ತಿದ್ದೆವು. ಈ ಸರಿ ಸ್ವಲ್ಪ ಚೇಂಜ್ ಮಾಡಿ ನೋಡಿ ತಂದು ಸ್ವಲ್ಪ ಈಜಿನೂ ನೋಡ್ಬೇಕಲ್ಲ.
ಇದು ಅಷ್ಟು ಪರ್ಫೆಕ್ಟ್ ಆಗ್ತತಿಲ್ಲ ಅಂತೂ ಗೊತ್ತಿಲ್ಲ, ಒಟ್ಟು ಮಾಡಕತ್ತಿದ್ದೀವಿ. ಇದೊಂದು ಸರಿ ನೋಡ್ಬೇಕು, ಟ್ರೈ ಮಾಡ್ಬೇಕಂತಂದು. ಏನಂತಿ ನಾವು ಇದು ಡಬಲ್ ಪ್ರೆಷರ್ ಪಂಪ್ ಇರ್ತೈತಿಲ್ಲ, ಅದರಲ್ಲಿ ಏನಂತಿ ಸಾಲ ಏನು ಕಬ್ಬ ಇಟ್ಟಿರ್ತಿರಲ್ಲ ಅದನ್ನೆಲ್ಲ ಸ್ಪ್ರೇ ಹೊಡಿದು ಎಲ್ಲ ಕಬ್ಬ ಇಟ್ಕೊಳ್ಳೋದು, ಇಟ್ಕೊಂಡು ನಿಂತು ಸ್ಪ್ರೇ ಹೊಡಿದು ಉಳ್ದ ಕಿಸ್ನ ಐತಿ ಮುಚ್ಚೋದು, ಮುಚ್ಚೋದು ಬೆನ್ನ ಮೇಲೆ ನೀರು ಕೊಡೋದು, ಈ ಟೈಪ್ ಮಾಡಕತ್ತಿದ್ದೀವಿ. ಇದೊಂದು ಹೊಸ ವಿಧಾನ ನಮ್ಮಲ್ಲಿ ರೀ. ನೋಡ್ತೀವಿ ರೀ ಇದು ಯಾವ ಟೈಪ್ ಬರ್ತೈತಿ ಯಾವುದಿಲ್ಲ. ನಾವಂತೂ 100 ಟನ್ ಮಾಡೋ ಸಂಬಂಧ ಈ ಟೈಪ್ ಎಲ್ಲ ಮಾಡಾಕ್ತಿದ್ದೀವಿ. ನೀವು ನೋಡಿರಿ, ನಿಮ್ಮಲ್ಲಿ ಏನೇನು ಅನುಭವ ಅದ್ರ ಬದಲು ಆಗಿತ್ತಿಲ್ಲ ಅದನ್ನು ನಮ್ಗೆ ಇಲ್ಲಿ ಕಮೆಂಟ್ ಮೇಲೆ ಹೇಳ್ರಿ ನೀವು. ಮತ್ತು ಮುಂದಿನ ಪ್ರೊಸೆಸ್ ಇದು ನೋಡಿ, ಇದು ಒಂದು ಪಂಪಿಗೆ 40 ml chlorpyrifos 50 EC ಮತ್ತು 30 ಗ್ರಾಮ್ ಐತಿ ಕಾರ್ಬನ್ ಡೈಜಮ್ ಇಷ್ಟು ಹಾಕಿ ಅಂತಿ ಇದನ್ನು ಸ್ಪ್ರೇ ಮಾಡ್ಕೊತ ಹೋಗೋದು. ಎಷ್ಟು ಪಂಪ್ ಆಕೈತಿ ಅವ್ರವ್ರ ಇದ್ರ ಮೇಲೆ ಡಿಪೆಂಡ್ ಆಗ್ತೈತಿ, ಅಷ್ಟು ಮಾಡ್ಕೊತ ಹೋಗೋದು ನೋಡಿರಿ. ಇದು ನೋಡಿರಿ ನಮ್ಮದು ಸಂಪೂರ್ಣ ಎಲ್ಲ ಇದು ನಾಟಿ ಮಾಡೋದು ಎಲ್ಲ ಮುಗೀತ್ರಿ. ಈಗ ಇದಂತೂ ನಾವು 100 ಟನ್ ಟಾರ್ಗೆಟ್ ಹಾಕಿದ್ದೀವಿ ರೀ ಸರಿ. ನಿಮ್ಗೆ ನೋಡಿ ಹೇಳಿನ್ರಲ್ಲ ಎಲ್ಲ ಥರ ಇದು ಮಾಡ್ಕೋತ. ಈಗ ನಾವು ಹೆಂಗೆ ಕಬ್ಬ ಫಸ್ಟಕ್ಕೆ ಐತಿ ನಾ ಇದನ್ನು ಹಿಡ್ಕೊಂಡು ಭೂಮಿ ಸಿದ್ಧತೆ ಹಿಡ್ಕೊಂಡು ಇದು ನಾಟಿ ಮಾಡೋತಕ್ಕ ಏನು ಮೊದಲೇ ಹೇಳತ್ತೀನಲ್ಲ ಆ ಟೈಪ್ ಎಲ್ಲ ಇದು ಫೈನಲ್ ಆಯ್ತು ನೋಡಿರಿ ಇಲ್ಲಿ. ಇದು ನಾವು ಎಲ್ಲ ಈ ರೀತಿ ನೀರು ಕೊಟ್ಟಿವು, ನೀರು ಕೊಟ್ಟಿಂತಿ ಇನ್ನು ನೆಕ್ಸ್ಟ್ ಇನ್ನೇನು ನೆಕ್ಸ್ಟ್ ಬರ್ತೈತಿಲ್ಲ, ಇನ್ನೂ ಒಂದು ನಾವು 10 ದಿವಸ ಆದಿಂದ ಇದಕ್ಕೆ ಡ್ರಿಂಚ ಅದು ಇದು ಏನು ಮಾಡೋದು ಇರ್ತೈತೆ ರೀ. ಆ ಪ್ರಕಾರ ಐತಿ ನಾವು ನೆಕ್ಸ್ಟ್ ಇದು ಮಾಡ್ತೀವಿ. ಅಲ್ಲಿ ತನಕ ಐತಿ ನಾವು ಇದು ನೋಡಿ ಮಾಡಿರಿ ನೋಡ್ಕೋತೇವೆ ರೀ. ನಿನ್ನೆ ನಾವು ನೀರು ಹಾಸಿದೀವಿ ನೋಡ್ರಿ ಅದನ್ನು ಎಲ್ಲ ನೋಡ್ರಿ. ನಾ ಕಾಲು ಇಡ್ತೀನಿ ನೋಡ್ರಿ, ಕಾಲು ರಾಡಿತೈತೆ ನೋಡ್ರಿ. ಈ ಟೈಪ್ ಮಣ್ಣು ಇರ್ಬೇಕು. ಮಣ್ಣು ಯಾವ ಟೈಪ್ ಸಿದ್ಧತೆ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡ್ರಿ ಮಣ್ಣು ಹೆಂಗೆ ಐತ್ರಿ ಅದು, ಅಗದಿ ಏಕದಮ್ ಈ ಟೈಪ್ ಇರ್ಬೇಕು ನೋಡ್ರಿ. ನೋಡ್ರಿ ಕೈ ರಾಡಿದ ಏನು ಹಂಗೆ ಹೆಂಗೆ ಇರ್ತೈತೆ ರೀ. ಈ ಟೈಪ ನೀವು ಭೂಮಿ ಇದು ಮಾಡ್ಕೋಬೇಕ್ರಿ. ಇದು ನೋಡಿರಿ ಎಲ್ಲ ನೀರು ಹಾಸಿದ್ವಿ ಕಂಪ್ಲೀಟ್, ಏನಿಂದ ತಿರುಗಾಡ್ರೂ ಏನು ತೊಂದರೆ ಇಲ್ಲ ರೀ. ಆ ಟೈಪ್ ಆಗೈತೆ ರೀ. ಈ ಟೈಪ್ ಸಿದ್ಧತೆ ಮಾಡ್ಕೊಂಡ ನೀವು ಯಾವಾಗಲೂ ನಾಟಿ ಮಾಡ್ತೀವಿ ರೀ. ಯಾಕೆ 100 ಟನ್ ಆಗಂಗಿಲ್ಲ ನೋಡೋಣ ರೀ. ಆಗಕ್ಕೆ ಬೇಕು ರೀ, ಆಗತೈತಿ, ಆಗಕ್ಕೆ ಬೇಕು.